ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ರೋಹಿತ್, ನಿಮ್ಮ ಜೊತೆ ರಿಯಾಕ್ಷನ್ ಶೇರ್ ಮಾಡಲು ಆಲ್ವೇಸ್ ರೆಡಿ.
ಹಾಯ್ ಹಲೋ, ನನ್ನ ಹೆಸರು ಹರ್ಷದ್. ನಿಮ್ಮ ಜೊತೆ ಈ ಜರ್ನಿ ಶೇರ್ ಮಾಡಲು super excited.
So welcome to Nodu Yaana.
Welcome to Nodu Yaana.
ಈ ಚಾನೆಲ್ನಲ್ಲಿ ನಾವು ನಿಮಗೆ ಹೊಸ ಹೊಸ ಟ್ರೈಲರ್, ಟೀಸರ್ಸ್ ಮತ್ತು
ಶಾರ್ಟ್ ಫಿಲಮ್ಸ್ಗೆ ರಿಯಾಕ್ಷನ್ಸ್ ಕೊಡ್ತೀವಿ. So for fun, laugh and honest opinions only on Watch the journey.
so get ready for fun, laugh and honest opinions only on Nodu Yaana. ಇವತ್ತು ನಾವು ರಿಯಾಕ್ಷನ್ ಕೂಡ ಕೊಟ್ಟಿರೋ ಹೊಸ video Guri.
Guri official teaser.
Achyuth Kumar sir, Avinash sir, Ugramm Manju ಅವರು ಮತ್ತು
Ugramm Manju sir ಮತ್ತು ಡೈರೆಕ್ಟರ್ ಬಂದು ಸೆಲ್ವಮಣಿ,
ಸೆಲ್ವಂ ಮಣಿ ಅವರು ಮತ್ತು ಸೆಲ್ವಂ ಮಾದಪ್ಪನ್.
ಸೆಲ್ವಂ ಮಾದಪ್ಪನ್. ಹ್ಞೂ ಮತ್ತು ಅದಕ್ಕೆ ಮ್ಯೂಸಿಕ್ ಕಂಪೋಸರು
ಮ್ಯೂಸಿಕ್ ಕಂಪೋಸರ್ ಬಂದ್ಬಿಟ್ಟು ಪಳನಿ ಡಿ ಸೆಂ ಸೇನಾಪತಿ ಅವರು.
ಹೌದು.
ಸೊ ಹೊಸದಾಗೆ ಬಂದಿರುವಂಥ ಟೀಸರು. Let's watch and give our honest reactions.
ನೋಡೋಣ ಹೆಂಗೆ ಬಂದಿದೆ ಅಂತ. ನಿಮ್ಗೂ ಒಂದು ಹೊಸದು ಟೀಸರ್ ತಲುಪ್ಸೋಣ, ಮೂವಿ ತಲುಪಿಸೋಣ.
ನೋಡಿ, ನೀವು ನೋಡಿ, ನಾವು ನೋಡ್ತೀವಿ.
ನೋಡೋಣ.
ಕಮ್, ನಮ್ಮ ರಿಯಾಕ್ಷನ್ ನೋಡೋಣ ಹೇಗೆ ನಡೆಯುತ್ತೆ ಅಂತ. Okay, let's start.
Tom
ಇದು ಹೊಸದಾಗಿರೋ ರೋಡ.
ಗೊತ್ತಿಲ್ಲ, ಹಂಗೆ ಐತೆ ಇದು.
ಓಕೆ, ಅದೇನೋ ಲವ್ my school ಅಂತ ಐತಲ್ಲ, ಅದ್ರ ಬೇಸ್ಡೇ ಇರುತ್ತಲ್ಲ ಸ್ಟೋರಿ.
ಹಾಂ, ಅದ್ರ ಬೇಸ್ ಇರುತ್ತೆ. ಹ್ಞೂ ಮೆಜೆಸ್ಟಿಕ್ಕು
ಇದು ಸ್ಟೂಡೆಂಟ್ಸು.
ಚಿಕ್ಕ ಮಕ್ಕಳು ಅವ್ರದ್ದು ಅನ್ಸುತ್ತೆ.
ಓಹೋ,
ಅದು ಹ್ಞೂ
ಸ್ಲಮ್ ಸೈಡು. ಓಯ್, ಅಯ್ಯೋ,
ಓಕೆ, ನಾರ್ತ್ ತೋರ್ಸವ್ರೆ, ಡೆಲ್ಲಿ ಎಲ್ಲ. Location okay, ಆದರೆ
government school, ಎಜುಕೇಷನ್, ಕ್ರೈಮ್ ಇದೆ.
ಪೊಲಿಟಿಕ್ಸ್ ಇದೆ, ಎಲ್ಲ ಇದೆ.
ಹ್ಞೂ, ಎಷ್ಟು ಚೆನ್ನಾಗಿ.
ನಾಗಭರಣ ಅವರು ಇದ್ದಾರೆ.
ಹ್ಞೂ,
Master Mahanidhi Mahanidhi and Jeevith.
Master Mahanidhi Guri love my school.
My school.
D O P Selvam ಅವರು, editor K M Prakash, operating camera Dolly.
Camera Dolly, co director Shashikumar Kuber K Impu,
Oh art Manju,
I C G no Dante studio.
poster design Akhil,
ಹ್ಞೂ lyrics ಬಂದು V Manohar Madhusudan.
V Manohar Madhusudan. Super sir.
Super,
Okay, ಎಲ್ಲ ಚೆನ್ನಾಗಾಗಿದೆ. All the best team.
all the best.
ಒಂದೊಂದು ಕ್ಯಾರೆಕ್ಟರನ್ನು ಸೂಪರಾಗಿ ಬಂದಿದೆ,
ಸೂಪರಾಗಿ ಕೊಟ್ಟಿದೆ. ಮತ್ತು ಎಲ್ಲನೂ ಒಂಥರ ಸಸ್ಪೆನ್ಸು ಕನ್ಫ್ಯೂಷನ್ ಇರುತ್ತೆ, ರಿಯಲಿಸ್ಟಿಕ್ ಆಗಿ.
ರಿಯಲಿಸ್ಟಿಕ್ ರಿಯಲಿಸ್ಟಿಕ್ ಆಗಿದೆ. ಮತ್ತು ಎಲ್ಲರಿಗೂ ಸ್ವಲ್ಪ ದಿನನಿತ್ಯ ನಡೆಯುವಂಥ ಒಂದು ಕಥೆನ ಹೇಳಿದ್ದೀರಾ ಅನ್ಸುತ್ತೆ.
ಹ್ಞೂ ಒಂದು ಮಾಹಿತಿನೂ ಸಿಗುತ್ತೆ, ಒಂದು ಸ್ಟೋರಿ ಸಿಗುತ್ತೆ.
ಮಾಹಿತಿ ಹೌದು,
ಓಕೆ, ಈ ಥರನೂ ನಡೀತಿದೆ ನಮ್ಮ ಜಾಗದಲ್ಲಿ ಅಂತ.
ನಿಜ. ಫ್ಯಾಮಿಲಿ ಜೊತೆ ಮಕ್ಕಳ ಜೊತೆ ಹೋಗಿ ಖಂಡಿತವಾಗ್ಲೂ ಈ ಫಿಲಮ್ನ ಎಲ್ಲರೂ ನೋಡಬೇಕು ಅಂತ ನಮ್ಮ ಒಂದು ಇಚ್ಛೆ.
ಹಾಂ, ನೋಡಬೇಕು.
ಚೆನ್ನಾಗಿ ಬಂದಿದೆ.
ಹಾಗೆ
Will support. All the best team. ಚೆನ್ನಾಗಿ ಮಾಡಿದ್ದೀರಾ.
all the best for Gauri Guri team.
Guri Guri team.
Gauri ಬಂದ್ಬಿಡ್ತು ಬಿಡು,
ಗೌರಿ ಹಬ್ಬ, ಗೌರಿ ಬಾಯಲ್ಲಿ ಬಂದಿದಾರಂದ್ರೆ ಗುರಿ ಫಿಲಮ್ ಅವ್ರಿಗೂ ಹಬ್ಬ.
ಹಬ್ಬ ಪಕ್ಕ.
Okay, all the best.
So ಇಲ್ಲಿಗೆ ನಮ್ಮ ನೋಡು ಯಾನ ಚಿನ್ನ ಚಾನೆಲ್ ಚಾನಲ್
ಚಾವ್ ಚಿನ್ನ ನೋಡು ಯಾನ ಚಿನ್ನ ಚಿನ್ನಾನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು
ಚೆನ್ನ ಸಬ್ ಹಾಗೂ like, share, comment, bell icon
ಗಂಟೆ ಹೊಡೆಯೋದು ಮರಿಬೇಡಿ. ಹಾಗೆ ಈ ಸಪೋರ್ಟ್ ಜೊತೆ ಗುರಿ ಅನ್ನೋ ಫಿಲಮ್ಗೂ ಸಪೋರ್ಟ್ ಮಾಡಿ.
support ಮಾಡಿ.
Okay, we are signing off from our channel.
channel ನೋಡು.
ಎಲ್ಲರೂ ಅಲ್ಲಿವರೆಗೂ ಕ್ಷೇಮ, ಹುಷಾರಾಗಿ ಚೆನ್ನಾಗಿರಿ. ಟಾಟಾ, ಬಾಯ್.
Bye.
ನೋಡು ಯಾನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
Watch the journey.
bye. <laughs>